ಈಗ ಕೊನೆಯದಾಗ ಏನ್ ಹೇಳ್ತೀರಪ್ಪ ನಮ್ಮ ವೀಕ್ಷಕರಿಗೆ?
ಎಲ್ಲರಿಗೂ ನಮಸ್ಕಾರ. ಹೇಮಾವತಿ ನೀರ್ ಕುಡಿಯುವಂತ ಯಾವುದೇ ತಾಲೂಕಿನ ಜನ ಇರ್ಲಿ, ಧೈರ್ಯವಾಗಿರಿ. ನಾವ್ ಈ ಜಾಗದಲ್ಲಿ ವೀಕ್ಷಣೆ ಮಾಡಿದೀವಿ, ಬಹಳ ಸುಂದರವಾದಂತಹ ಪ್ರದೇಶದಲ್ಲಿದ್ದೀವಿ. ಯಾವುದೇ ಕಾರಣಕ್ಕೂ ಎಷ್ಟು ವರ್ಷಗಳು ಕಳೆದ್ರು ನೀರಿಗೆ ಅಭಾವವಿಲ್ಲ.
ಓಕೆ, ಆಮೇಲೆ ಈ ಬ ಹೇಮಾವತಿ ನೀರ್ ಯಾರ್ಯಾರು ಕುಡಿತಾ ಇದ್ದೀರಾ ಅವರೆಲ್ಲ ಕಮೆಂಟ್ ಮಾಡ್ಲಿ. ಏನ್ ಚೇತು,
ಏ ಖಂಡಿತ.
ಓಕೆ
ಈ ಒಂದು ಡ್ಯಾಮ್ ಇಂದ ಎಲ್ಲಿ ನೀರ್ ಹರಿಯುತ್ತಲ್ಲ, ಯಾರ್ಯಾರು ಹೇಮಾವತಿ ನೀರನ್ನ ಸಂಪೂರ್ಣವಾಗಿ ಬಳಸ್ತಾರೆ, ಆಮೇಲೆ ನೀರ್ ಕುಡಿತಾರೋ ಅವರೆಲ್ಲ ಯಾವ್ಯಾವ ಊರಿಂದ ಕಮೆಂಟ್ ಮಾಡ್ಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಎಲ್ಲಿ ನೋಡಿದರೂ ಸುತ್ತಲೂ ಹಚ್ಚ ಹಸಿರು, ನೀರ್ ತುಂಬಿರೋ ಪ್ರದೇಶ. ಚೇತು, ಏನೋ ಶಿರಾಯಿಂದ ಇಲ್ಲಿಗ್ ಬಂದಿದ್ಯಾ, ಎಲ್ಲಿಗ್ ಬಂದಿದ್ಯಾ ಚೇತು?
ಇವತ್ತು ನಾವು ಗೊರೂರು ಹೇಮಾವತಿ ಜಲಾಶಯ ಹತ್ರ ಬಂದಿದ್ದೀವಿ. ಯಾಕೆಂದ್ರೆ ನೀರು ಬಹಳ ಮುಖ್ಯ ಮನುಷ್ಯನ ಜೀವನದಲ್ಲಿ. ಹಾಗಾಗಿ ನೀರನ್ನ ವೀಕ್ಷಣೆ ಮಾಡೋದಕ್ಕೆ ನೀರಾವರಿಯ ಹರಿಕಾರರು, ಆ ಏಮೆಯ ಹರಿಕಾರರು, ಈ ರೀತಿಯಾದ ಪದಗಳನ್ನ ನಮ್ ಕೂಗ್ತಕ್ಕಂಥ ಟಿ ಬಿ ಜಯಚಂದ್ರ ಜೊತೆ ನಾವು ಇವತ್ತು ಹೇಮಾವತಿ ಜಲಾಶಯನ ನೋಡೋದಕ್ಕೆ ಬಂದಿದ್ದೀವಿ. ನಮ್ ಜೊತೆ ನಮ್ ಬ್ರದರ್ ಇರ್ತಕ್ಕಂಥ Sira twenty four news Harshad ಅಣ್ಣವ್ರು ಕೂಡ ಇದ್ದಾರೆ.
ಹರ್ಷದ್ ಅವ್ರೆ ಹೇಳಿ,
ಸಾ ಬಹಳ ಖುಷಿ ಆಗ್ತಾ ಐತೆ. ನಮ್ಮ ದೊಡ್ಡ ಕೆರೆ ಖಾಲಿ ಆದ ತಕ್ಷಣ ಹೇಮಾವತಿ ನೀರ್ ಖಾಲಿ ಆಗ್ಬಿಡ್ತು, ಇವಾಗ ಕುಡಿಯಕ್ ನೀರಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಆ ನೀರ್ ಎಲ್ಲಿಂದ ಬರ್ತದೆ ಅನ್ನೋದು ನಮ್ ಪ್ರಶ್ನೆ ಆಗಿರೋದು. ನಾವು ನೀರ್ ಕುಡ್ದಿದೀವಿ ಅದನ್ನ. ಆ ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ಕಿದೆ ನೋಡಿ. ಇಲ್ಲೆಲ್ಲಾ ಕಾಣ್ತಾ ಇದೆಯಲ್ಲ.
ಈಗ ನಿನ್ನ ಎಲ್ಲಿ ಆ ನೀರ್ ಕುಡಿತೀವಿ ನೀರ್ ಕುಡಿತಿದೀವಿ ಅಂದಲ್ಲ, ನೋಡು ಈ ಕಡೆ ಬಾ, ಈ ಕಡೆ ನೋಡು, ಇಪ್ಪತ್ನಾಲ್ಕು
ಹಾ, ಯಾವ್ದಣ್ಣ? ಆ ಬಾ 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 ಅಣ್ಣ.
ಅಣ್ಣ
ಇಪ್ಪತ್ತ ನಾಲ್ಕು ಎಕರೆ ಕೆರೆ ನೀರು, ಈ ಇದು ಡ್ಯಾಮ್ ಜಲಾಶಯ, ಇಲ್ಲಿಂದಾನೇ ನಮ್ ಶಿರಾಗ್ ನೀರ್ ಬರೋದು.
ಹ್ಮ್ ಹ್ಮ್ ಆ ಬಾ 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 ಅಣ್ಣ, ನಮ್ಮ ಮಕ್ಕಳು ಮರಿ ಮಕ್ಕಳು ಯಾರು ನೀರಿಗೆ ಹಂಚಿಕೆನೆ ಇಲ್ಲ. ನಮ್ ಶಿರಾ ಜನ ಎದುರ್ಕೊಳ್ಳೇಬಾರ್ದು. ಯಾಕಂದ್ರೆ ಇಂತಹ ಒಂದು ದೊಡ್ಡ ಡ್ಯಾಮ್ ಇಂದ ನಾವ್ ಶಿರಾಕ್ ನೀರ್ ಬರ್ತದೆ. ನಾವು ಆ ಈ ನೀರ್ನೇ ನಾವು ಕುಡಿಯೋದಲ್ಲಿ.
ಶಿರಾಕ್ ಹೆಂಗ್ ಬರ್ತದಂತ ನನ್ಗೊಂದು ಡೌಟ್ ಅಲ್ಲ.
ಏ ಏ ಕಾಲುವೆ ಮಾಡಿಲ್ವೇ
ಈಗ ಪಟ್ರಾವತಳ್ಳಿ ಎಸ್ಕೇಪ್ ಗೇಟ್ ಹತ್ರ ನೀರ್ ಬಿಡ್ತಾರೆ ಅಂತ ಹೇಳಿದ್ರಲ್ಲ, ಇಲ್ಲಿಂದಾನೇ ಅಲ್ಲಿಗೆ ನೀರು ಬರೋದು.
ಆ ಆ ಆ ಹಾ
ಅಲ್ಲಿಂದ ನಮ್ಗೆ ಗೇಟ್ ವಾಲ್ ಓಪನ್ ಮಾಡಿದ್ರೆ ನಮ್ ಶಿರಾ ಕಡೆ, ಶಿರಾ ಭಾಗಕ್ಕೆ ನೀರ್ ಬರುತ್ತೆ. ಅಲ್ಲಿಂದ ಮದ್ಲೂರು, ಕಳ್ಳಂಬೆಳ್ಳ, ಶಿರಾ ಎಲ್ಲಾ ಕಡೆ ಹೋಗುತ್ತೆ. ಏನ್ ಏನ್ ಅನ್ನಿಸ್ತಾ ಐತೆ ಹರ್ಷದ್?
ಅಣ್ಣ? ಬಹಳ ಖುಷಿ ಆಗ್ತದೆ. ನಾವು ಕೆರೆ ಮಾತ್ರ ನೋಡಿದ್ವಿ.
ಚೇತು ನಿನ್ಗೆ? ಹಾ ಲೋ, ಇದು ಕೆರೆ ಎಲ್ಲ ಕಣೋ, ಇದು ಜಲಾಶಯ.
ತುಂಬಾ ಖುಷಿ ಆಗ್ತದೆ.
ಅದೇ ಕಣ, ನಾವು ಶಿರಾದಾಗ ಬರೇ ಕೆರೆ ಮಾತ್ರ ನೋಡಿದ್ವಿ.
ಜಲಾಶಯ
ಹಾ,
ಇದು ಕೆರೆಗ್ ಬರುವಂತ ಜಲಾಶಯ ಅಂದ್ರೆ ಡ್ಯಾಮಿಗ್ ಬಂದು ಅದು ಈ ಜಾಗದಲ್ಲಿ ಮುಖ್ಯಮಂತ್ರಿಗಳು ಓಡಾಡೋ ರೋಡಣ್ಣ ನಾವು ನಿಂತಿರೋದು ಇವಾಗ.
ಇದು ಹಾಸನ ಡಿಸ್ಟಿಕ್ ಗೊರೂರು ಗೊರೂರು ಜಲಾಶಯ ಅಂತ.
ಜಲಾಶಯ.
ಆ ಹಾಸನ ಜಿಲ್ಲೆಯಲ್ಲಿರುವಂತ ಗೊರೂರ್ ಜಲಾಶಯ ಇದು.
ಹಾ
ಆ ಈ ಜಲಾಶಯದಿಂದಾನೇ ಸಾಕಷ್ಟು ಭಾಗಕ್ಕೆ ನೀರು ಹೋಗ್ತದೆ. ಆ ನೀರೇ ಹೇಮಾವತಿ ನೀರು.
ಹಾ ಹಾ
ಹೌದು ನೋಡು, ಈಗ ಎಲ್ಲಾ ನಮ್ ಜೊತೆಲೆ ಒಂದ್ ರೌಂಡ್ ತಿರ್ಗ್ಸ ತಿರ್ಗನ,
ಆ
ಓಕೆ.
ಎಲ್ಲಾ ಕಡೆನೂ ನೀರಿರುತ್ತೆ. ಬಾ,
ಎಲ್ಲೆಲ್ಲೋ ನೋಡಿದರು ನೀರು ನೀರು.
ನೋಡು, ಈ ಕಡೆ ಫುಲ್ಲು ನಮ್ಮ ಕೆ ಆರ್ ಎಸ್ ಗಿನ್ನ ಮುಂದೆಗಡೆ ತುಂಬಾ ಜಾಗ ಇದೆ.
ಹಾ
ಇದನ್ನ ಕೆ ಆರ್ ಎಸ್ ಅಲ್ಲಿ ಬಳಸ್ತಾರಲ್ಲ, ಆ ಏನ್ ಹೇಳು, ಕೆ ಆರ್ ಎಸ್ ಅಲ್ಲಿ ಬೋಟಿಂಗು ಮತ್ತೆ ವಾಟರ್ ಇದೆಲ್ಲ ಆ ತರ ಯೂಸ್ ಮಾಡ್ಬೋದು ಈ ಜಾಗ.
ಹಾ ಹಾ ಆ ಬೋಟಿಂಗು ಬೋಟಿಂಗು
ನೋಡಿ ಈ ಜಾಗ, ಬಟ್ ಏನಕ್ಕೆ ಖಾಲಿ ಬಿಟ್ಟಿದಾರೆ ಗೊತ್ತಿಲ್ಲ.
ಆ ಮುಂದೊಂದ್ ದಿನ ಇಂಪ್ರೂವ್ ಆಗ್ತದೆ ಇದು.
ಖಂಡಿತ ಆ ಜಾಗ ಯೂಸ್ ಮಾಡ್ಕೊಂಡ್ರೆ ಕೆ ಆರ್ ಎಸ್ ಗಿನ್ನ ತುಂಬಾ ಚೆನ್ನಾಗಾಗುತ್ತೆ
ಹ್ಮ್
ಅಭಿವೃದ್ಧಿಯತ್ತ ಗೊರೂರು.
ಖಂಡಿತ.
ಹ್ಮ್
ಈಗ ಕೊನೆಯದಾಗ ಏನ್ ಹೇಳ್ತೀರಪ್ಪ ನಮ್ ವೀಕ್ಷಕರಿಗೆ?
ಎಲ್ಲರಿಗೂ ನಮಸ್ಕಾರ. ಹೇಮಾವತಿ ನೀರ್ ಕುಡಿಯುವಂತ ಯಾವುದೇ ತಾಲೂಕಿನ ಜನ ಇರ್ಲಿ, ಧೈರ್ಯವಾಗಿರಿ. ನಾವ್ ಈ ಜಾಗದಲ್ಲಿ ವೀಕ್ಷಣೆ ಮಾಡಿದೀವಿ, ಬಹಳ ಸುಂದರವಾದಂತ ಪ್ರದೇಶದಲ್ಲಿ ಇದ್ದೀವಿ. ಯಾವುದೇ ಕಾರಣಕ್ಕೂ ಎಷ್ಟು ವರ್ಷಗಳು ಕಳೆದ್ರು ನೀರಿಗೆ ಅಭಾವವಿಲ್ಲ.
ಓಕೆ, ಆಮೇಲೆ ಈ ಬ ಹೇಮಾವತಿ ನೀರ್ ಯಾರ್ಯಾರು ಕುಡಿತಾ ಇದ್ದೀರಾ ಅವರೆಲ್ಲ ಕಮೆಂಟ್ ಮಾಡ್ಲಿ. ಏನ್ ಚೇತು,
ಏ ಖಂಡಿತ.
ಓಕೆ.
ಈ ಒಂದು ಡ್ಯಾಮ್ ಇಂದ ಅಲ್ಲಿ ನೀರ್ ಹರಿಯುತ್ತಲ್ಲ, ಯಾರ್ಯಾರು ಹೇಮಾವತಿ ನೀರನ್ನ ಸಂಪೂರ್ಣವಾಗಿ ಬಳಸ್ತಾರೆ, ಆಮೇಲೆ ನೀರ್ ಕುಡಿತಾರೋ ಅವರೆಲ್ಲ ಯಾವ್ಯಾವ ಊರಿಂದ ಕಮೆಂಟ್ ಮಾಡ್ಬೇಕು ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ.